Hello friends, welcome back to my channel. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಿನ್ನ ಜೊತೆ ನನ್ನ ಕತೆ ಚಾನಲ್ನ ಸೀರಿಯಲ್ನ ಇಂದಿನ ಸಂಚಿಕೆಯಲ್ಲಿ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ. ಹಾಗೆ ಈ ಸಂಚಿಕೆಯ ಶುರುವಿನಲ್ಲಿ ಈ ಕಡೆ ಅಜಿತ್ ಮತ್ತು ಶ್ರವಣ್ ಅಂತ ಹೇಳಿ ಜೋರಾಗಿ ಕೂಗಿದ ತಕ್ಷಣವೇ ಇಲ್ಲಿ ಎಲ್ಲರೂ ಕೂಡ ಅಲ್ಲಿಗೆ ಓಡ್ಕೊಂಡು ಬರ್ತಾರೆ. ಏನಮ್ಮ ಏನಮ್ಮ ಆಯಿತು ಅಂತ ಹೇಳಿ ಶ್ರವಣ್ ಕೇಳ್ತಾ ಇರ್ತಾರೆ. ಆಗ ನೋಡು, ನನಗೆ ಬರ್ತಾ ಬರ್ತಾ ವಯಸ್ಸಾಗ್ತಾ ಇದೆ, ಆಗ್ತಾ ಆಗ್ತಾ ಇಲ್ಲಪ್ಪ, ಕಡಿಮೆ ಆಗ್ತಾ ಇದೆ, ಕಡಿಮೆ ಆಗ್ತಾ ಇದೆ. ಎಷ್ಟೇ ಚೆನ್ನಾಗಿ ನನ್ನ ಆರೋಗ್ಯನ ನೋಡ್ಕೊಳ್ತಾ ಇದ್ರೂ ಕೂಡ ನಾನು ಸಾವಿಗೆ ಹತ್ತಿರ ಹಾಕ್ತಾ ಇದ್ದೀನಿ ಕಣೋ. ಕೊನೆಗಾಲದಲ್ಲಿ ನನಗೆ ನನ್ನ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಕೂಡ ಜೊತೆಯಾಗಿ ಇರಬೇಕು ಅಂತ ಹೇಳಿ ಆಸೆ ಪಡ್ತಾ ಇದ್ದೀನಿ. ನೋಡು, ಇವತ್ತು ನಡೀತಲ್ಲ ಘಟನೆ ಅಂತ. ಆ ಘಟನೆನ ನಡೆದಾಗ ನೀನು ಮತ್ತು ರಮಣ್ ರಮಣ್ ಇಬ್ಬರೂ ಇದ್ದಿದ್ದಕ್ಕೆ ಇವತ್ತು ದೇವ್ಯಾನಿನ ಉಳಿಸ್ಕೊಂಡ್ರಿ. ಆದರೆ ನಾಳೆ ದಿನ ನೀವು ಅಲ್ಲೊಂದು ಅಲ್ಲೊಂದು ಮನೇಲಿ ಇಲ್ಲೊಂದು ಮನೇಲಿ ಅಂತ ಅಂದರೆ ಹೇಗೋ ಇಲ್ಲ, ಇಲ್ಲಿ ಇಲ್ಲ, ನಾನು ನಿಮ್ಮನ್ನು ಈ ಆ ಮನೆಗೆ ಕಳಿಸೋದಕ್ಕೇ ಬಿಡೋದಿಲ್ಲ. ನೀನು ಇದೇ ಮನೇಲಿ ಇರೋ, ನಿಮ್ಮ ನಮ್ಮೆಲ್ಲರ ಜೊತೆನೇ ಇರ್ತೀಯ ಅಂತಂದರೆ ಮಾತ್ರ ನಾನು ಈ ಮ ಆ ಮನೆಗೆ ಕಳಿಸೋದು ಹೋಗೋಕ್ಕೆ ಒಪ್ಕೊಳ್ತೀನಿ. ಇಲ್ಲ ಅಂದರೆ ನಾನು ಇದೇ ದೇವಸ್ಥಾನದಲ್ಲಿ ಇದ್ದುಬಿಡ್ತೀನಿ. ಇವತ್ತಿಂದ ಅಲ್ಲಿ ಇದ್ಬಿಟ್ಟು ಇಲ್ಲಿ ಪ್ರಸಾದನ ಕೊಡ್ತಾರಲ್ಲ ಅದನ್ನೇ ಸೇವಿಸ್ತೀನಿ, ತಿನ್ಕೊಂಡು ಜೀವನ ಮಾಡ್ತೀನಿ, ಹಾಗೆ ಇಲ್ಲೇ ಕಸ ಹೊಡ್ಕೊಂಡು ಇರ್ತೀನಿ, ಇದ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಶ್ರವಣ್ ಬರ್ತೀನಿ ಅಮ್ಮ ಅಂತ ಹೇಳಿ ನಿಮಗೋಸ್ಕರನೇ ಬರ್ತೀನಿ ಅಂತ ಹೇಳಿ ಒಪ್ಕೊಳ್ತಾರೆ. ಈ ಮಾತನ್ನು ಕೇಳಿಸ್ದ ಕೇಳಿಸಿದಂತಹ ಸಂಗೀತ ಅವರು ಶ್ರವಣ್ ಹಾಗಾದರೆ ಇದನ್ನು ಹೇಳಬೇಕು ಅಂತ ಹೇಳಿ ಮನಸ್ಸಲ್ಲಿ ಇದ್ದಿದ್ದನ್ನು ಅಮ್ಮ ಹೇಳಿದ್ರು, ನನಗೆ ಇವತ್ತು ತುಂಬಾ ಖುಷಿ ಆಗ್ತಾಯಿದೆ ಕಣೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ಶ್ರವಣ್ ಆದರೆ ಒಂದು ಕಂಡೀಷನ್ ಇದೆ, ಇನ್ನು ಮುಂದೆ ಆದ್ರೂ ನನ್ನ ಮಗ ಮಗಳನ್ನು ಮನಸ್ವಿನಿ ಅಂತ ಹೇಳಿ ಒಪ್ಕೊಂಡು ಎಲ್ಲರೂ ಕೂಡ ತುಂಬಾ ಖುಷಿಯಾಗಿ ಅವಳನ್ನು ನೋಡ್ಕೋಬೇಕು. ಎಲ್ಲರೂ ಏನೇ ಅಂದ್ರೂ ಏನೇ ಕಷ್ಟ ಬಂದರೂ ನಾನು ಆ ಮನೆಗೆ ಬರ್ತೀನಿ, ಆದರೂ ಮಗಳಿಗೆ ಏನೇ ತೊಂದರೆ ಆದ್ರೂ ನಾನು ಸಹಿಸೋದಿಲ್ಲ ಅಂತ ಹೇಳಿ ಶ್ರವಣ್ ಹೇಳ್ತಾ ಇರ್ತಾನೆ. ಆದರೆ ಯಾರು ಕೂಡ ಇನ್ನು ಏನನ್ನು ಕೂಡ ಮಾತಾಡಲ್ಲ ಕೂಡ. ಅಜಿತ್ ಕೂಡ ನೋಡ್ತಾ ಇರ್ತಾರೆ. ಅಷ್ಟರಲ್ಲೇ ರಮಣ್ ಕೂಡ ಒಂದು ಫೋನ್ ಬರುತ್ತೆ. ಹೌದು, ಆಗ ಹೌದು ಮನಸ್ವಿನಿ ಅಂತ ಹೇಳಿ ಶಾಕ್ ಆಗ್ತಾರೆ. ಇನ್ನೊಂದು ಕಡೆ ಏನಾಯಿತು ಅಂತಂದಾಗ ನಿಮಗೆ ಫೋನ್ ಮಾಡಿ ಮಾಡಿದ್ರಂತೆ, ನಿನ್ನ ಫೋನ್ ಸ್ವಿಚ್ ಆಫ್ ಆಗಿದೆ, ಅದಕ್ಕೆ ನಿನಗೆ ಮಾಡಿದ್ದಾಳೆ ನೋಡಿ, ಇಲ್ಲಿ ಯಾವ ದೇವಯಾನಿ ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತ ಕೂತ್ಕೊಂಡಿದ್ದಾಳಂತೆ, ಅದಕ್ಕೆ ಮನೆಗೆ ಹೋಗಿ ಈ ಕಡೆ ಗಂಡನ ಫೋಟೋನ ಇಟ್ಕೊಂಡು ತಗೊಂಡು ರಮ್ ಅಂತ ಹೇ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿ ಇಲ್ಲಿ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇರ್ತಾರೆ. ತಡಿಬೇಕು ನಾವು, ಅಲ್ಲ ಇಲ್ಲ ಅಂದರೆ ದೊಡ್ಡ ಅನಾಹುತನೇ ಆಗುತ್ತೆ, ನಾವೆಲ್ಲ ಹೋಗೋಣ ಬನ್ನಿ ಅಂತ ಹೇಳಿ ದೇವಸ್ಥಾನದಿಂದ ಮನೆಗೆ ಹೊರಡ್ತಾರೆ. ಆಗ ಇನ್ನು ಒಂದು ಒಂದೆರಡು ದಿನ ಹಾಸ್ಪಿಟಲಲ್ಲಿ ಸ್ಪೆಷಲ್ ಟ್ರೀಟ್ಮೆಂಟಲ್ಲಿ ಇದ್ದಿದ್ದಕ್ಕೆ ನನಗೆ ನಿಮಗೆ ಹತ್ತು ಲಕ್ಷ ಕಟ್ಟಬೇಕಾಯ್ತು ಅಲ್ಲ, ಅಂತ ಹೇಳಿ ದೇವ್ಯಾನಿಗೆ ಹೇಳ್ತಾ ಇರಬೇಕಾದ್ರೆ, ಇದು ಫೀಸಲ್ಲ, ಇದು ನನ್ನನ್ನು ಫೀಸ್ ಅಂತ ಅಂದ್ಕೊಂಡಿದ್ಯಾ ನೀನು, ಆದರೆ ಇದು ಪ್ರೆಸ್ಟೀಜ್, ನನ್ನ ಪ್ರೆಸ್ಟೀಜ್ ಇದು ಇನ್ನೊಂದು ಹನ್ನೊಂದು ಅದರಲ್ಲಿ ತೋರಿಸುತ್ತೆ. ಹಾಗೆ ನನ್ನ ಮನೆ ಒಳಗೆ ಇರೋ ಇಟ್ಕೊಂಡು ನನಗೆ ಎಲ್ಲಿ ಏನೆಲ್ಲ ಮಾಡಬಲ್ಲೆ, ನಾನು ಏನೇ ಬಂದ್ರೂ ಕೂಡ ಎದುರಿಸಬಲ್ಲೆ ಕು ಅನ್ನೋದು ನಿನಗೆ ಗೊತ್ತಾಯ್ತಾ? ನನ್ನ ಟ್ಯಾಲೆಂಟ್ ಇದರಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಇದು ಸುಮ್ಮನೆ ಬರೋದಿಲ್ಲ, ಇದಕ್ಕೆ ಎಕ್ಸ್ ಎಕ್ಸ್ಪೀರಿಯನ್ಸ್ ಕೂಡ ಇರಬೇಕು ಅಂತ ಹೇಳಿಬಿಟ್ಟು ಎಷ್ಟು ವರ್ಷ ನಾನು ಇವರಿಗೆಲ್ಲ ಹೀಗೆಲ್ಲ ಮಾಡೋದು ಮಾಡ್ತಿದ್ರು ನನ್ನನ್ನು ಸುಮ್ಮನೆ ಅಂತನ ನೋಡ್ಕೊಂಡಿದ್ದೀಯಾ ನೀನು ಅಂತ ಹೇಳಿ ದೇವ್ಯಾನಿ ಹೇಳ್ತಾ ಇರ್ತಾಳೆ. ಇದನ್ನೆಲ್ಲ ಕೂಡ ಅಶ್ವಿನಿನೂ ಅಶ್ವಿನಿಗೂ ಸಹ ಒಂಥರ ಬೇಜಾರಾಗ್ತಾ ಇರುತ್ತೆ. ಹಾಗೆ ಎಲ್ಲ ಕೂಡ ಎಲ್ಲಿ ಎಲ್ಲ ಕೂಡ ಬಂದು ಮನೆಗೆ ಬರ್ತಾರೆ. ಆಗ ದೇವ್ಯಾನಿ ಡ್ರಾಮಾ ಶುರು ಮಾಡ್ಕೊಳ್ತಾರೆ. ಮಾಡ್ಕೊಳ್ಳಿ ಅಂತ ಹೇಳಿ ಅಶ್ವಿನಿಯವ್ರು ಹೇಳ್ತಾ ಇರ್ತಾರೆ. ದೇವ್ಯಾನಿ ಹೇಳ್ತಾರೆ, ಅಷ್ಟರಲ್ಲಿ ಕಾರ್ ಸೌಂಡ್ ಗೊತ್ತಾಗುತ್ತೆ, ಬಂದು ಬಂದರು ಗೇಟ್ ಸೌಂಡ್ ಆಯಿತು ಮೇಡಮ್ ಅಂತ ಹೇಳಿ ಅಶ್ವಿನಿ ಹೇಳ್ತಾಳೆ. ಆಗ ಏನು ಮೇ ಏನಂದರೆ ಅಂತ ಹೇಳಿ ಹೇಳಿಬಿಟ್ಟು ಫೋಟೋನ ಇಟ್ಕೊಂಡು ಮನೆಯಿಂದ ಆಚೆ ಹೋಗ್ತೀನಿ ಅಂತ ಹೇಳಿ ಹೊರಗಡೆ ಬಂದೆ ಬಂದೇ ಬಿಡ್ತಾಳೆ. ಬೇಡ ಚಿಕ್ಕಮ್ಮ ಬೇಡ ಅಂತ ಹೇಳಿ ಅಶ್ವಿನಿನೂ ಕೂಡ ಹಿಂದೆನೇ ಬರ್ತಾ ಇರ್ತಾಳೆ. ಹಾಗೆಯೇ ಯಾಕೆ ಯಾಕೆ ಮನೆ ಬಿಟ್ಟು ಹೋಗಬೇಕು ನೀನು, ಬೇಡ, ನೀನು ಈ ಮನೆ ಸೊಸೆ, ನೀನು ಈ ಮನೆಯಿಂದ ಆಚೆ ಹೋಗಬಾರ್ದಮ್ಮ, ನಾನು ಈಗಾಗಲೇ ಮಗನನ್ನ ಕಳ್ಕೊಂಡು ತುಂಬಾ ನೋವು ಅನುಭವಿಸ್ತಾ ಇದ್ದೀನಿ, ನೀನು ನನ್ನ ಸೊಸೆ, ನನ್ನ ಸೊಸೆ ನಿನ್ನ ಮನೆಯಿಂದ ಆಚೆ ಹೋಗಬಾರ್ದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಂಗ ಇಲ್ಲ ಅತ್ತೆ, ನಾನು ಇಂಥ ಅಪಾದನೆ ಅಪವಾದನೆನ ಹೊತ್ಕೊಂಡು ಈ ಮನೇಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ, ಈ ಮನೆ ಸೊಸೆ ನಾನು ಕೊಲ್ಲೋದಕ್ಕೆ ಪ್ರಯತ್ನ ಪಟ್ಟ ಪಟ್ಟೆ ಪಟ್ಟನ ಪಟ್ಟೆ ಅಂತ ಹೇಳಿ ಅದನ್ನು ಆಪಾದನೆನ ಹೊತ್ಕೊಳ್ಳಲ್ಲ, ಇದೇ ಮನೆಯಲ್ಲಿ ಇರಲಿ ಅಂತ ಹೇಳಿಬಿಟ್ಟು ಈ ದೇವ್ಯಾನಿ ಹೇಳ್ತಾ ಇರ್ತಾರೆ. ಏನು ಅಂತ ಮಾತಾಡ್ತಾ ಇದ್ದೀಯ ದೇವ್ಯಾನಿ, ನನ್ನ ಮಗ ಚಿಕ್ಕವನು ಕಣೆ, ಏನೋ ಗೊತ್ತಿಲ್ಲದೆ ಗೊತ್ತಿಲ್ಲದೇನೋ ಗೊತ್ತಿದ್ದೋ ಏನೋ ಒಂದು ತಪ್ಪಾಗಿ ಅಂದ್ರೂ ಅಂತ ಹೇಳಿ ಸಂಗೀತ ಮಾತಾಡ್ತಾ ಇರಬೇಕಾದ್ರೆ, ಏನು ಸಂಗೀತ ಹೇಳ್ತಾ ಇದ್ದೀಯಾ, ಹಾಗಾದರೆ ನಿನ್ನ ಮಗ ಮಾಡ್ತಾ ಇರೋದು ಸರಿ, ನಾನು ಮಾಡ್ತಾ ಇರೋದು ತಪ್ಪು ಅಂತ ಹೇಳ್ತಾ ಇದ್ದೀಯಾ? ನಾನಾಗಿದ್ದರೆ ನನ್ನ ಮಗಳನ್ನು ಕೊಲೆ ಮಾಡೋದಕ್ಕೂ ಪ್ರಯತ್ನ ಪಟ್ಟಿದ್ದೀನಿ, ನಾನು ಯಾವತ್ತೂ ಭೂಮಿನ ನನ್ನ ಮಗಳು ಅಂತಲೇ ಅಂದ್ಕೊಂಡಿರೋದು, ಅವತ್ತಿಂದ ನಾನು ಅವಳನ್ನು ಮಗಳ ಥರನೇ ನೋಡ್ಕೊಳ್ತಾ ಇದ್ದೀನಿ. ನನಗೆ ಅವಳು ಮದುವೆಯಾಗಿ ಈ ಮನೆಗೆ ಬಂದಾಗ ತುಂಬಾ ಕೋಪ ಇತ್ತು ನಿಜ, ಆದರೆ ಅವಳನ್ನು ನಾನು ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ನೋಡ್ಕೊಳ್ತಾ ಇದ್ದೀನಿ. ತಾಯಿಗೆ ಜನ್ಮ ಕೊಡೋ ಕೊಡೋದು ಗೊತ್ತು ಹೊರತು ತಾಯಿಗೆ ಯಾವತ್ತೂ ಕೂಡ ಮಕ್ಕಳನ್ನು ಕೊಲ್ಲೋದು ಗೊತ್ತಿಲ್ಲ ಅಂತ ಹೇಳಿ ಕಣ್ಣೀರನ್ನು ಹಾ ಸುರಿಸ್ತಾ ಇರ್ತಾಳೆ. ನೋಡಮ್ಮ ದೇವ್ಯಾನಿ, ಕೊನೆಗಾಲದಲ್ಲಿ ನನ್ನನ್ನು ನೆಮ್ಮದಿಯಿಂದ ಇರೋದಕ್ಕೆ ಬಿಡಮ್ಮ, ಸೊಸೆನ ಮನೆಯಿಂದ ಆಚೆ ಕಳಿಸಿದ್ಲು ಅನ್ನೋ ಘಟನಾದಿ ಘಟನಾದಿನಿಗೆ ಕೊಡಬೇಡ, ದೇವ್ಯಾನಿ ಮನೆಯಿಂದ ಆಚೆ ಹೋಗೋದು ಬೇಡಮ್ಮ ನೀನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ಯಾ ಯಾವಳಾದವಳು ಈ ಮನೆಗೆ ಯಾವತ್ತು ಬಂದ್ಲೋ, ಈ ಹಾಳಾದವಳು ಮನೆಗೆ ಯಾವತ್ತು ಬಂದ್ಲೋ ಅನ್ ಇವಳಿಂದನೇ ಎಲ್ಲ ಆಯಿತು ಅಂತ ಹೇಳಿ ರಮಣ್ ಹಾಗೆ ಅಜ್ಜಿ ಕೂಡ ಇಬ್ಬರು ಭೂಮಿನ ಬೈಕೋತಾ ಇರ್ತಾರೆ, ಬೈಯೋದಕ್ಕೆ ಶುರು ಮಾಡ್ತಿರ್ತಾರೆ. ಆಗ ಅಜಿತ್ ಬೈತಾ ಇದ್ದರೆ ಭೂಮಿಗೆ ಇನ್ನೊಂದು ಕಡೆ ಅಜಿತ್ಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಅಜಿತ್ ಇವಾಗ ದೊಡ್ಡವನಾಗ್ಬಿಟ್ಟಿದ್ದಾನೆ, ತುಂಬಾ ಬದಲಾಗಿದ್ದಾನೆ. ನಾನು ಅವನಿಗೆ ಚಿಕ್ಕವನಲ್ಲಿ ಉಣಿಸಿದ್ದು, ತಿನ್ನಿಸಿದ್ದು, ಪ್ರೀತಿ ಕೊಟ್ಟಿದ್ದು ಅದನ್ನು ಎಲ್ಲನೂ ಕೂಡ ಅವನು ಮರ್ತೋಗ್ಬಿಟ್ಟಿದ್ದಾನೆ. ಅವನಿಗೆ ಅವನು ಹಠನೇ ದೊಡ್ಡದು, ಅವನಿಗೆ ಅವನು ಅವನ ಹಠನೇ ದೊಡ್ಡದು ಅಂತ ಹೇಳಿ ಈ ದೇವಯಾನಿ ಅವನು ಅವನ ಇಷ್ಟದಂತೆಯೇ ಇರಲಿ, ನಾನು ನಿಮಗೆ ಯಾವ ಯಾರ ಕಣ್ಗೂ ಕಾಣಿಸ್ಕೊಳ್ಳೋದಿಲ್ಲ, ನಾನು ಈ ಮನೆಯಿಂದ ಆಚೆ ಹೋಗ್ತೀನಿ, ಆದರೆ ಆಚೆ ಹೋದ್ಮೇಲೆ ಕೂಡ ಅರೆಸ್ಟ್ ಗಿರೆಸ್ಟ್ ಅಂತ ಹೇಳಿ ಅಂದ್ಕೊಂಡು ನನ್ನ ಹಿಂದೆ ಬಿದ್ದು ನನಗೆ ಅನ್ಯಾಯ ಮಾಡಬೇಡಪ್ಪ. ಯಾಕೆ ಅಂದರೆ ನಿನ್ನ ನನ್ನ ಮಗಳಿಗೆ ನಾನು ಒಬ್ಬಳೇ ಇರೋದು, ನನ್ನ ಮಗಳಿಗೆ ಯಾರೂ ದಿಕ್ಕಿಲ್ಲ ಅಂತ ಹೇಳ್ತಾ ಇರ್ತಾರೆ. ಅಜ್ಜಿ ಇನ್ನು ಅಜಿತ್ ಹತ್ರ ಬರ್ತಾರೆ. ನೋಡು, ಇವಾಗ ನೀನು ಕ್ಷಮೆ ಕೇಳಿ ಅವಳು ಇಲ್ಲೇ ಇರೋ ಹಾಗೆ ಮಾಡ್ತೀಯೋ ಅಥವಾ ನನ್ನ ನೀನು ನನ್ನ ಹೆಣ ನೋಡ್ತೀಯೋ ಅಂತ ಹೇಳಿ ಅಜ್ಜಿ ಹೇಳ್ತಾರೆ. ಅಜ್ಜಿ ಈ ಒಂದು ಮಾತಿಂದ ಈ ಕಡೆ ಅಜಿತ್ ಅಜ್ಜಿ ಏನು ಮಾತಾಡ್ತಾ ಇದ್ದೀರಾ ನೀವು ಅಂತ ಹೇಳಿ ಕೋಪ ಬರುತ್ತೆ ಹೊರತು ಇವಳನ್ನು ಕ್ಷಮೆ ಕೇಳಬೇಕು ಅಂತ ಹೇಳಿ ಅವನಿಗೆ ಅನ್ನಿಸ್ತಾನೆ ಇರೋದಿಲ್ಲ. ಅದನ್ನು ನೋಡಿದಂಥ ದೇವ್ಯಾನಿಗೆ ಅಯ್ಯೋ ಅತ್ತೆ, ಯಾಕೆ ಅವನಿಗೆ ತುಂಬ ಫೋರ್ಸ್ ಮಾಡ್ತಾ ಇದ್ದೀರಾ, ಕಷ್ಟ ಕಶ್ ಇಷ್ಟ ಇಲ್ಲದ ಕೆಲಸನ ಮಾಡುವಂತ ಯಾಕತ್ತೆ ಹೇಳ್ತಾ ಇದ್ದೀರಾ, ಅವನಿಗೆ ನನ್ನ ಮೇಲೆ ಯಾವುದೋ ರೀತಿಯ ಪ್ರೀತಿ ಇಲ್ಲ, ಪ್ರೀತಿ ಆಗಲಿ ಒಳ್ಳೆ ಭಾವನೆ ಆಗಲಿ ಇಲ್ಲ, ನಾನು ಮಾತ್ರ ಅವನಿಗೆ ತಾಯಿ ಸ್ಥಾನ ಕೊಟ್ಟು ಮಗನ ಥರ ನೋಡ್ಕೊಳ್ತಾ ಇದ್ದೀನಿ, ಆದರೆ ಅವನಿಗೆ ಅದು ಯಾವುದೂ ಇಲ್ಲ, ಅವನಿಗೆ ಅವನ ಕೆಲಸನೇ ಹೆಚ್ಚು ಅಷ್ಟೇ. ಇವತ್ತು ನಾನು ಮಾಡದೆ ಇರೋ ತಪ್ಪಿಗೆ ಈ ಕೆಟ್ಟ ಆಪಾದನೆನ ಹೊತ್ಕೊಂಡು ನಾನು ಇವತ್ತು ಮನೆಯಿಂದ ಆಚೆ ಹೋಗ್ತಾ ಇದ್ದೀನಿ. ಏನಕ್ಕೋಸ್ಕರ ಗೊತ್ತಾ, ಸತ್ತರೆ ನನ್ನ ಮಗಳಿಗೆ ದಿಕ್ಕು ಯಾರು ಅಂತ ಹೇಳಿ ಇವತ್ತು ಅರೆಸ್ಟ್ ಆದ ತಾಯಿ ಮಗಳು ನೀನು ಮದುವೆ ಆಗಿದ್ರೂ ಕೂಡ ಅವಳನ್ನು ನೀನು ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀಯಪ್ಪ, ಆದರೆ ನನ್ನ ಮಗಳಿಗೆ ಕೂಡ ನಿನ್ನಂತಹ ಗಂಡ ಸಿಗ್ತಾನಾ ಅಂತ ಹೇಳಿ ಯಾವ ಗ್ಯಾರಂಟಿ ಇದೆ ಸಿಗ್ತಾನಾ ಅಂತ ಹೇಳಿ ಅಂತ ಹೇಳಿ ಅಜಿತ್ ಅವರು ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರನೇ ನಾನು ನನ್ನ ಮಗಳ ಜೊತೆನೇ ಇರಬೇಕು ಅಂತ ಹೇಳಿ ಕಾರಣಕ್ಕೋಸ್ಕರನೇ ನಾನು ನನ್ನ ಜೀವನನ ಕಳ್ಕೊಳ್ದೇನೆ ಬರೀ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ, ಹೋಗೋದು ನಿರ್ಧಾರ ಮಾಡಿದ್ದೀನಿ ಅಷ್ಟೇ ಅಂತ ಹೇಳಿ ಈ ದೇವಯಾನಿ ಓವರಾಗಿ ನಾಟಕ ಮಾಡ್ತಾ ಇರ್ತಾಳೆ. ಆದರೆ ಈ ಕಡೆ ಅಜ್ಜಿ ನಿಂತ್ಕೊಂಡು ದೇವಯಾನಿ ಹೇ ಹೋಗೋದನ್ನು ಹೋಗೋದು ಬೇಡ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಎಲ್ಲಿಂದ ಬಂದ್ಲೋ ಏನೋ ಗೊತ್ತಿದ್ ಗೊತ್ತಿಲ್ಲ, ಅನಾಥೆ ಹುಡುಗಿ ಅಂತಲೇ ಎಲ್ಲರೂ ಕಳ್ಕೊಂಡು ಅನಾಥ ಆಗಿದ್ದವಳು ಇವಳು, ನಮ್ಮ ಮನೆ ಮಕ್ಕಳನ್ನ ದೂರ ಮಾಡಿ ಎಲ್ಲರನ್ನೂ ಅನಾಥ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದಾಳೆ, ಅದು ಸಾಧ್ಯನೇ ಇಲ್ಲ ಕಣೆ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಹಾಗೆ ದೇವಯಾನಿ ಹೋಗೋದು ಬೇಡ ಅಂತ ಹೇಳಿ ತಡಿತಾ ಇರ್ತಾರೆ. ಅಜಿತ್ ಇದನ್ನು ಕೋಪ ಮಾಡಿಕೊಂಡು ಅಜಿತ್ ಅಜ್ಜಿ ಅಂತ ಹೇಳಿ ಜೋರಾಗಿ ಕೂಗಿದಾಗ ಮಾತಾಡ್ಬ ಮಾತಾಡಿದ ಮೇಲೆ ಆಣೆ ಅಂತ ಹೇಳಿ ಭೂಮಿ ಆಣೆ ಹಾಕ್ತಾಳೆ, ಬಾಯಿನ ಮುಚ್ಚಿಸ್ತಾಳೆ. ಹಾಗೆ ಹೋಗ್ಬಿಡ್ತೀನಿ ಅಂತ ಹೇಳಿ ಬ್ಯಾಗ್ ಮತ್ತು ಫೋಟೋನ ಇಟ್ಕೊಂಡು ಅಲ್ಲಿಂದ ಹೊರಟೋ ಹೊರಟೋದವಳು ಮತ್ತು ಭೂಮಿ ಹಿಂದೆ ದೇವಯಾನಿನ ಕರ್ಕೊಂಡು ಬಂದು ಕೂರಿಸ್ತಾರೆ. ಆಗ ಈ ಕಡೆ ಅಜಿತ್ ಕೋಪ ಮಾಡಿಕೊಂಡು ರೂಮ್ಗೆ ಹೋಗ್ತಾನೆ. ಆದರೆ ಈ ದೇವಯಾನಿ ಎಷ್ಟೇ ನಾಟಕ ಆಡ್ತಾ ಇದ್ದರೂ ಕೂಡ ಅಜಿತ್ಗೆ ಅದನ್ನು ಯಾವುದನ್ನು ಕೂಡ ತಲೆಗೆ ಹಾಕ್ಕೊಳ್ತಾನೆ ಇರೋದಿಲ್ಲ. ಈ ಭೂಮಿನೂ ಕೂಡ ಹಿಂದೆ ಹೋಗ್ತಾಳೆ. ಹಾಗೆ ಹೋಗ್ಬಿಟ್ಟು ಡ್ರೋ ಡೋರ್ನ ಕ್ಲೋಸ್ ಮಾಡಿಕೊಂಡು, ಸಾಹೇಬ್ರೆ ನಿಮಗೆ ಏನಾಗಿದೆ ಸಾಹೇಬ್ರೆ, ಅಷ್ಟೊಂದು ಬೇ ಬೇ ಬೇಡ್ಕೊಳ್ತಾ ಇದ್ದಾರೆ ಎಲ್ಲರೂ ಕೂಡ, ಒಂದೇ ಒಂದು ಕ್ಷಮೆ ಕೇಳು ಅಂತ ಹೇಳಿ. ಅಲ್ಲ, ನೀವು ನಿಮ್ಮ ಅಮ್ಮ ಹತ್ರ ತಾನೇ ನೀವು ಕ್ಷಮೆ ಕೇಳೋದಕ್ಕೆ ನಿಮಗೆ ಯಾಕೆ ಬಿಗುಮಾನ ಅಷ್ಟೊಂದು ಎಲ್ಲರೂ ಕೇಳ್ ಕೇಳ್ಕೊಳ್ತಾ ಇದ್ದಾರೆ ಅಲ್ವಾ, ಹೇಳಿ ಕೇಳಿ ಸಾಹೇಬ್ರೆ, ಕೇಳಿಬಿಡಿ, ಕೇಳಿ ಅವ್ರ ಮನೆ ಬಿಟ್ಟು ಹೋಗೋ ರೀತಿ ನೋಡ್ಕೊಳ್ಳಿ, ಹೋಗದೇ ಇರೋ ರೀತಿ ನೋಡ್ಕೊಳ್ಳಿ ಸಾಹೇಬ್ರೆ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಏ ನೀನು ಈ ವಿಷಯದಲ್ಲಿ ನನ್ನ ಹತ್ರ ಏನೂ ಮಾತಾಡಬೇಡ, ಎಷ್ಟು ವೀಕ್ ಆಗ್ತಾ ಇದೆಯಾ ನನಗೆ ಗೊತ್ತು, ಅವರು ಒಂದು ವೇಳೆ ಸಾಯೋದಕ್ಕೂ ಪ್ರಯತ್ನ ಪ ಸಾಯಿಸೋದಕ್ಕೂ ಪ್ರಯತ್ನ ಪಟ್ಟಿದ್ರೆ ಅಂತ ಹೇಳಿ ಅಜಿತ್ ಹೇಳ್ತಾ, ಪರವಾಗಿಲ್ಲ ಸಾಹೇಬ್ರೆ, ಒಂದು ತಾಯಿ ಹೃದಯ ಅಂತ ಹೇಳಿದ್ರೆ ನಾನು ಅರ್ಥ ಮಾಡ್ಕೋಬಲ್ಲೆ, ಅದರ ಅವರು ನನ್ನನ್ನು ಸಾಯಿಸೋದಕ್ಕೆ ಪ್ರಯತ್ನ ಪಟ್ಟಿದ್ರು ಅವ್ರ ಮನಸ್ಸಲ್ಲಿ ಎಷ್ಟು ನೋವಿತ್ತು ಅನ್ನೋದನ್ನು ನನಗೆ ಅರ್ಥ ಆಗುತ್ತೆ ಸಾಹೇಬ್ರೆ, ಪರವಾಗಿಲ್ಲ, ಆದರೆ ನನಗೆ ಏನು ಆಗಲಿಲ್ವಲ್ಲ ಅಂದು ಕೇಳ್ತಾ ಇದ್ದರೆ, ಸಾಹೇಬ್ರೆ ಕೈ ಮುಗಿದು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ, ಪ್ಲೀಸ್ ಸಾಹೇಬ್ರೆ ಈ ಮನೆ ಹೊಡೆದು ಚೂರಾಗೋದನ್ನು ತಡೀರಿ, ನನಗೆ ಇಷ್ಟ ಇಲ್ಲ ಸಾಹೇಬ್ರೆ, ದಯವಿಟ್ಟು ಇವತ್ತು ಅವರು ಸತ್ತಿದ್ರೆ ಒಂದು ಗತಿ ಏನಾಗ್ತಿತ್ತು ಯೋಚನೆ ಮಾಡಿದ್ದೀರಾ, ಸ್ವಲ್ಪ ಯೋಚನೆ ಮಾಡಿ, ನನ್ನಿಂದನೇ ಅವರು ಪ್ರಾಣ ಹೋಯಿತು ಅಂತ ಹೇಳಿ ಎಲ್ಲರೂ ಕೂಡ ಹೇಳ್ತಾಯಿದ್ರು. ಅದರ ಆಪಾದನೆನ ನನ್ನ ಮೇಲೆ ಬರ್ತಾಯಿತ್ತು, ಸಣ್ಣ ಪುಟ್ಟ ಆಪಾದನೆಗಳು ನನ್ನ ಮೇಲೆ ತುಂಬಾ ಇದ್ದಾವೆ, ಮತ್ತು ನಾನು ಈ ಇದಕ್ಕೆ ನನ್ನನ್ನು ಬಲಿಯಾಗೋದಕ್ಕೆ ಇಷ್ಟಪಡಲ್ಲ ಸಾಹೇಬ್ರೆ, ಅದರಲ್ಲೂ ಇವತ್ತು ದೇವಯಾನಿ ಅತ್ತೆ ಜೀವ ಹೋಗಿದ್ರೆ ಇದಕ್ಕೆ ನಾನು ಸಂ ಸಾಯೋವರೆಗೂ ಖುಷಿಯಾಗಿರೋದಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ. ನನ್ನನ್ನು ಈ ನನ್ನಲ್ಲಿ ಈ ಗಿಲ್ಟ್ ಕಾಣ್ತಾ ಇತ್ತು ಸಾಹೇಬ್ರೆ, ನೀವು ಯಾಕೆ ಇದನ್ನು ಅರ್ಥ ಮಾಡ್ಕೊಳ್ತಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆದರೆ ಈ ದೇವಯಾನಿ ಹತ್ರ ನೀವು ಕ್ಷಮೆ ಕೇಳಿ, ಇವತ್ತು ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಇರಬೇಕು ಅಷ್ಟೇ, ನನ್ನಿಂದಾಗಿ ಮನೆ ಆಚೆ ಹೋ ಹೋಗೋದಾಗಲಿ ಏನೂ ಕೂಡ ಆಗಬಾರ್ದು, ಅದು ನನಗೆ ಇಷ್ಟ ಇಲ್ಲ. ಇದು ದೇ ದೇವ್ರ ಸನ್ನಿಧಿ, ಬೇರೆಯವ್ರ ಮಾದರಿ ಆಗಿರಬೇಕು ಹೊರತು ಬೇರೆಯವರ ಬೇರೆಯವರ ಮಾದರಿ ಆಗಬಾರ್ದು ಆಗಿರಬೇಕು ಹೊರತು ಬೇರೆಯವ್ರ ಮಾತಿಗೆ ಸಿಗಾಕೋಬಾರ್ದು ಅಂತ ಹೇಳಿ ಎಲ್ಲರೂ ಕೂಡ ತುಂಬಾ ಖುಷಿ ಖುಷಿಯಾಗಿರ್ತಾರೆ. ಚೆನ್ನಾಗಿರಬೇಕು ಅನ್ನೋದು ಅಷ್ಟೇ ನನ್ನ ಆಸೆ. ನಿಮ್ಮ ಹತ್ರ ಕೈ ಮುಗಿದು ಬೇಡ್ಕೊಳ್ತೀನಿ ಸಾಹೇಬ್ರೆ, ನಿಮ್ಗೆ ಯಾಕೆ ಇಷ್ಟೊಂದು ಬಿಗುಮಾನ, ನಿಮ್ಮ ತಾಯಿ ಹತ್ರನೇ ತಾನೇ ಹೋಗಿ ಕ್ಷಮೆ ಕೇಳಿ. ಅವರು ಕೊಲೆ ಮಾಡೋದಕ್ಕೂ ಬಂದಿದ್ರೂ ಪರವಾಗಿಲ್ಲ, ನಾನು ಅದನ್ನು ಯಾವುದೇ ರೀತಿ ಲೆಕ್ಕಕ್ಕೆ ತಗೊಳ್ತಾ ಇಲ್ಲ, ಅವರು ಎಷ್ಟು ಒಳ್ಳೆಯವರು ಅನ್ನೋದು ನನಗೆ ಗೊತ್ತಿದೆ. ಪ್ಲೀಸ್ ಸಾಹೇಬ್ರೆ, ಕೈ ಮುಗಿದು ನಿಮ್ಮ ಹತ್ರ ಬೇಡ್ಕೊಳ್ತಾ ಇದ್ದೀನಿ, ಬನ್ನಿ ಸಾಹೇಬ್ರೆ, ಬಂದು ಒಂದೇ ಒಂದು ಅವ್ರ ಹತ್ರ ಕ್ಷಮೆ ಕೇಳಿ ಅಂತ ಹೇಳಿಬಿಟ್ಟು ಈ ಭೂಮಿ ಕೂಡ ಕೇಳಿಕೊಂಡು ಈ ಅಜಿತ್ನ ಬೇರೆ ದಾರಿಗೆ ಬೇರೆ ದಾರಿನೇ ಇರೋದಿಲ್ಲ. ಭೂಮಿ ಹೇಳಿದ ಹಾಗೇನೆ ದೇವಯಾನಿ ಹತ್ರ ಅಜಿತ್ ಬ ಬರ್ತಾನೆ. ಆಗ ಅಜಿತ್ ಕೂಡ ಬ ಬರೋದನ್ನೇ ಕಾಯ್ತಾ ಇರ್ತಾರೆ. ಬಂದ ತಕ್ಷಣವೇ ಅತ್ತೆ ನನ್ನಿಂದ ಕ್ಷಮ್ ನನ್ನನ್ನು ಕ್ಷಮಿಸ್ಬಿಡಿ ಅತ್ತೆ ಅಂತ ಹೇಳಿ ಮಂಡಿ ಊರಿ ಅಜಿತ್ ದೇವಯಾನಿ ಮುಂದೆ ಕ್ಷಮೆನ ಕೇಳ್ತಾ ಇರ್ತಾನೆ. ನಾನು ದುಃಖ ದುಡುಕ್ಬಿಟ್ಟೆ ಅಂತ ಅನಿಸ್ತಾ ಇದೆ, ನೀವು ಎಷ್ಟು ಒಳ್ಳೆಯವರು, ಅವ್ರ ಮನೆಗೆ ಚಿಕ್ಕವನ್ನ ಚಿಕ್ಕವನಲ್ಲಿ ನನಗೆ ತಿನ್ನಿಸಿದ್ದು ಉಣಿಸಿದ್ದು ತುತ್ತು ಕೊಟ್ಟಿದ್ದೀರಾ ಅಮ್ಮ, ಪ್ರೀತಿ ಕೊಟ್ಟಿದ್ದೀರಾ, ನೀವು ನನ್ನನ್ನು ಮಗನ ಥರ ನೋಡ್ಕೊಂಡಿದ್ದೀರಾ, ಅದನ್ನು ನಾನು ಯಾವುದೇ ಕಾರಣಕ್ಕೂ ಕೂಡ ಮರಿ ಮರ್ತಿಲ್ಲ ಅತ್ತೆ. ನಾನು ನಿಮ್ಮ ಮಗ ಆಗಿ ಇರೋದಕ್ಕೆ ಇಷ್ಟಪಡ್ತೀನಿ, ಆದರೆ ನನಗೆ ಗೊತ್ತಿ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಾನು ಇವತ್ತು ನಿಮಗೆ ನೋವು ಮಾಡಿರ್ಬೋದು, ಮಾಡಿಬಿಟ್ಟಿದ್ದೀನಿ, ನನಗೆ ಮಾ ನನ್ನ ಕ್ಷಮಿಸ್ಬಿಡಿ ಅತ್ತೆ ಅಂತ ಹೇಳಿ ಅಜಿತ್ ಕೇಳ್ಕೊಡ್ತಿರ್ತಾನೆ. ಆಗ ಅದನ್ನೆಲ್ಲ ನೋಡಿದಂಥ ದೇವ್ಯಾನಿಗೆ ಏನೋ ಮನಸ್ಸಲ್ಲಿ ತುಂಬಾ ನೋವಾಗ್ತಾ ಇರುತ್ತೆ. ನನ್ನಿಂದ ಅಜಿತ್ಗೆ ನೋವಾಗಿ ಅಜಿತ್ ಮನಸ್ಸಲ್ಲಿ ಬದಲಾಯ್ ಬದಲಾಯಿಸ್ಕೊಂಡು ಬಂದಿದ್ದಾನೆ ಅನ್ನೋ ಒಂದು ರೀತಿ ಕಣ್ಣೀರನ್ನು ಸುರಿಸ್ತಾ, ಅಯ್ಯೋ ಮಗನೇ ಯಾಕೋ ಇಷ್ಟೊಂದು ನೋವು ಅನುಭವಿಸ್ತಾ ಇದ್ದೀಯಾ, ಬೇಡ ಕಣೋ ನೋವು, ನೋಡು ನೀನು ಕೆಲಸ ಡ್ಯೂಟಿ ಅಂತ ಬಂದರೆ ನೀನು ಹೇಗೆ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು ಮಗನೇ, ಆದರೆ ಏನು ಮಾಡೋದು, ಕೆಲವೊಂದು ಘಟನೆಗಳು ನಮ್ಮನ್ನು ಈ ರೀತಿ ಆಟ ಆಡಿಸ್ಬಿಡುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಕಣ್ಣೀರು ಹಾಕಬೇಡಪ್ಪ ಅಂತ ಹೇಳಿ ಇವತ್ತು ಕೂಡ ನಾನು ನಿನಗೆ ತಾಯಿನೇ ಕಣೋ, ತಾಯಿ ಪ್ರೀತಿನೇ ಕೊಡ್ತೀನಿ ಕಣೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇದನ್ನು ಅತ್ತೆ ಮತ್ತು ಅಳಿಯ ಒಂದಾದರೂ ಅಂತ ಹೇಳಿಬಿಟ್ಟು ಎಲ್ಲರೂ ಕೂಡ ಈ ಭೂಮಿ ಖುಷಿನೂ ಖುಷಿ ಆಗ್ತಾ ಇರುತ್ತೆ, ಖುಷಿ ಪಡ್ತಾ ಇರ್ತಾರೆ. ಇರೋದನ್ನು ಈ ಶ್ರವಣ್ ಕೂಡ ನಿಂತ್ಕೊಂಡು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಹಾಗೆ ಭೂಮಿ ಮಾತಿಗೆ ಒಪ್ಕೊಂಡು ಇವತ್ತು ಶ್ರವಣ್ ಮತ್ತು ಅಳಿಯ ಇಬ್ಬರು ಕೂಡ ಎಲ್ಲರೂ ಮತ್ತು ದೇವಯಾನಿ ಇಬ್ಬರು ಕೂಡ ಒಂದಾದರು ಅಂತ ಹೇಳಿ ಎಲ್ಲರೂ ಭಾವಿಸ್ತಾ ಇರ್ತಾರೆ. ಆದರೆ ಹಗ್ ಮಾಡಿಕೊಂಡು ಈ ಕಡೆ ದೇವಯಾನಿ ಮತ್ತು ಅಜಿತ್ ಆ ಕಡೆ ಇಬ್ಬರು ಕೂಡ ಒಂದೊಂದು ರೀತಿ ಯೋಚನೆನ ಮಾಡ್ತಾ ಇರ್ತಾರೆ. ಅಜಿತ್ ಮನಸ್ಸಲ್ಲಿ ಬೇರೆನೇ ಓಡ್ತಾ ಇರುತ್ತೆ, ಈ ಕಡೆ ದೇವಯಾನಿ ಮನಸ್ಸಲ್ಲಿ ಕೂಡ ಬೇರೆನೇ ಓಡ್ತಾ ಇರುತ್ತೆ. ಬಾಯಿ ಮುಚ್ ಮುಚ್ಚೋ ಮುಚ್ಚೋದಕ್ಕೋಸ್ಕರ ಇವತ್ತು ಅಜಿತ್ ಈ ಒಂದು ನಾಟಕನ ಆಡ್ತಾ ಇರ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.